Karnataka crime ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ಪ್ಲಾಸ್ಟಿಕ್ ಬಳಕೆ ಮತ್ತು ಮಾರಾಟವನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಬಾಗೇಪಲ್ಲಿ ಪುರಸಭೆ ಮುಖ್ಯಾಧಿಕಾರಿ ರುದ್ರಮ್ಮ ಶರಣಪ್ಪ ಮತ್ತು ಸಿಬ್ಬಂದಿ ಪಟ್ಟಣದಲ್ಲಿ ಅಂಗಡಿಗಳ ಮೇಲೆ ದಾಳಿ ನಡೆಸಿ ಅಪಾರ ಪ್ರಮಾಣದ ಪ್ಲಾಸ್ಟಿಕ್ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ.
Bus stand.
ಬಾಗೇಪಲ್ಲಿ ಪಟ್ಟಣದಲ್ಲಿ ನಿರಂತರವಾಗಿ ನಡೆಯುತ್ತಿರುವ ಪ್ಲಾಸ್ಟಿಕ್ ಬಳಕೆ ಮತ್ತು ಮಾರಾಟವನ್ನು ತಡೆಯುವ ನಿಟ್ಟಿನಲ್ಲಿ ಅಧಿಕಾರಿಗಳು ಹಂತ ಹಂತವಾಗಿ ಪ್ಲಾಸ್ಟಿಕ್ ವಸ್ತುಗಳನ್ನು ವಶಕ್ಕೆ ಪಡೆಯುವ ಜೊತೆಗೆ ದಂಡ ಪ್ರಯೋಗಕ್ಕೂ ಮುಂದಾಗಿದ್ದಾರೆ. ಬಾಗೇಪಲ್ಲಿ ಪಟ್ಟಣದಲ್ಲಿರುವ ಅಂಗಡಿ ಹಾಗೂ ವಾಣಿಜ್ಯ ಕೇಂದ್ರಗಳ ಮೇಲೆ ಕಾರ್ಯಾಚರಣೆ ನಡೆಸಿ ಒಂದು ಕ್ವಿಂಟಲ್ಗೂ ಹೆಚ್ಚಿನ ಪ್ರಮಾಣದ ಪ್ಲಾಸ್ಟಿಕ್ ಕವರ್, ಗ್ಲಾಸ್, ನೀರಿನ ಲೋಟ ಸೇರಿದಂತೆ ಮತ್ತಿತರರ ಪರಿಕರಗಳನ್ನು ವಶಕ್ಕೆ ತೆಗೆದುಕೊಂಡಿರುತ್ತಾರೆ. ಈ ಕುರಿತು ಬಾಗೇಪಲ್ಲಿ ಪುರಸಭೆ ಮುಖ್ಯಾಧಿಕಾರಿ ರುದ್ರಮ್ಮ ಶರಣಪ್ಪ ಸುದ್ದಿಗಾರರೊಂದಿಗೆ ಮಾತನಾಡಿ, ವರ್ತಕರು ಹಾಗೂ ಸಾರ್ವಜನಿಕರ ಗಮನ ಸೆಳೆಯುವ ಪುರಸಭೆ ವತಿಯಿಂದ ಕಳೆದ ಐದು ತಿಂಗಳಿಂದ ಹಲವು ರೀತಿಯ ಪ್ರಚಾರ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಆದರೂ ಪ್ಲಾಸ್ಟಿಕ್ ಬಳಕೆ ಮತ್ತು ಮಾರಾಟ ನಿರಂತರವಾಗಿ ನಡೆಯುತ್ತಲೇ ಇದೆ. ಸಾರ್ವಜನಿಕರು ಹಾಗೂ ವರ್ತಕರಿಂದ ನಿರೀಕ್ಷಿತ ಮಟ್ಟದಲ್ಲಿ ಸ್ಪಂದನೆ ಸಿಗುತ್ತಿಲ್ಲ ಎಂದು ವಿಷಾದವನ್ನು ವ್ಯಕ್ತಪಡಿಸಿದರು.
ಬಗ್ಗೆ ಚರ್ಚೆ ಆಯಿತು. ಈಗಾಗಲೇ ಬಳಸ್ತಾ ಇಲ್ಲ ಸುಮಾರು ಅಂಗಡಿಗಳಲ್ಲಿ. ಆದರೂ ಕೂಡ ವರ್ತಕರು ನಾವು ಎಷ್ಟೇ ಅವ್ರಿಗೆ ಎಚ್ಚರಿಕೆ ನೀಡಿದರೂ ಕೂಡ ಪ್ಲಾಸ್ಟಿಕ್ನ ತಂದು ಬಳಸ್ತಾ ಇದ್ದಾರೆ. ನಾವು ಪದೇ ಪದೇ ವೀಕ್ಲಿ ಒಂದು ಎರಡು ಮೂರು ಸತಿ ಆದರೂ ರೈಡ್ ಮಾಡ್ತಾ ಇರ್ತೀವಿ, ಪೆನಲ್ಟಿ ಹಾಕ್ತಾ ಇರ್ತೀವಿ. ಅದಕ್ಕೆ ಬಾಗೇಪಲ್ಲಿ ಸಾರ್ವಜನಿಕರಲ್ಲಿ ಮತ್ತು ವರ್ತಕರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ಬರೀ ಅಧಿಕಾರಿಗಳು ರೈಡ್ ಮಾಡ್ತೀವಿ, ದಂಡ ಹಾಕ್ತೀವಿ, ಆದರೂ ಕೂಡ ಎಲ್ಲಿಂದನೋ ತಂದು ಪ್ಲಾಸ್ಟಿಕ್ನ ಬಳಸ್ತಾ ಇದ್ದಾರೆ. ಪರಿಸರಕ್ಕೆ ಮತ್ತು ಏನು ಆರೋ ಮನುಷ್ಯನ ಆರೋಗ್ಯಕ್ಕಿರಲಿ, ದನ ಕರುಗಳಿಗಿರಲಿ, ಇದು ಇದರಿಂದ ರೋಗ ರುಜಿನಗಳೆಲ್ಲ ಬರುತ್ತೆ. ಈ ದನಗಳು ಅಥವಾ ಹಸು ಆಗಲಿ ಕರು ಆಗಲಿ ಯಾವುದು ರೈಸ ಏನಾದರೂ ಪ್ಲಾಸ್ಟಿಕಲ್ಲಿ ಇಟ್ಟು ಎಸಿತಾರೆ, ಅದನ್ನು ತಿಂದರೆ ಅದು ಸತ್ತೇ ಹೋಗುತ್ತೆ, ಹೊಟ್ಟೆಲಿ ಹೋಗಿ ಆ ಥರ ಎಲ್ಲ ಆಗುತ್ತೆ. ಆದ್ದರಿಂದ ಬಾಗೇಪಲ್ಲಿ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡೋದೇನೆಂದರೆ, ಅಂಗಡಿ ವರ್ತಕರು ಯಾರು ಪ್ಲಾಸ್ಟಿಕ್ನ ದಾಸ್ತಾನು ಮಾಡಬೇಡಿ, ಮಾರಾಟನೂ ಮಾಡಬೇಡಿ. ಸಾರ್ವಜನಿಕರು ಅಷ್ಟೇ, ಪ್ಲಾಸ್ಟಿಕ್ಕಲ್ಲಿ ಯಾವುದೇ ವಸ್ತುನ ತಗೊಂಡ್ಕೊಂಡು ಹೋಗಬೇಡಿ, ಊಟ ಆಗಲಿ ಜ್ಯೂಸ್ ಆಗಲಿ ಯಾವುದು ತೆಗೆದುಕೊಂಡು ಹೋಗಬೇಡಿ. ಇನ್ಮೇಲೆ ಸಾರ್ವಜನಿಕರ ಕೈಯಲ್ಲಿ ಪ್ಲಾಸ್ಟಿಕ್ ಅಂದರೆ ಅವ್ರಿಗೂ ಕೂಡ ದಂಡ ಹಾಕುವಂಥ.
ಇನ್ನು ಮುಂದೆ ಕಾನೂನು ಉಲ್ಲಂಘಿಸುವವರ ವಿರುದ್ಧ ಕಠಿಣ ಕ್ರಮಗಳನ್ನು ಜರುಗಿಸಲು ಗಂಭೀರ ಚಿಂತನೆ ನಡೆಸಲಾಗಿದೆ. ಪುರಸಭೆ ವ್ಯಾಪ್ತಿಯಲ್ಲಿ ಪ್ಲಾಸ್ಟಿಕ್ ವಸ್ತುಗಳ ತಯಾರಿಕೆ, ಮಾರಾಟ, ಬಳಕೆ, ದಾಸ್ತಾನು ನೀಡುವುದು, ಸಾಗಿಸುವುದನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಬಾಗೇಪಲ್ಲಿ ಪುರಸಭೆಯನ್ನು ಸಂಪೂರ್ಣ ಪ್ಲಾಸ್ಟಿಕ್ ಮುಕ್ತ ಪಟ್ಟಣವನ್ನಾಗಿಸುವ ನಿಟ್ಟಿನಲ್ಲಿ ಪ್ಲಾಸ್ಟಿಕ್ ಬಳಕೆ ಮತ್ತು ಮಾರಾಟ ಮಾಡುವ ಅಂಗಡಿ ಹಾಗೂ ಸರಕು ಸಾಗಣೆ ವಾಹನಗಳ ಮೇಲೆ ದಾಳಿ ಮುಂದುವರೆಸಲಾಗುತ್ತಿದೆ.
ಎಲ್ಲಿ ಸಿಗ್ತಾ ಇದೆ ಅಂದರೆ ಇವರು ಫುಟ್ಪಾತಲ್ಲಿ ಹತ್ರ ಸಿಗ್ತಾ ಇದೆ. ಅವ್ರ ಅಡ್ರೆಸ್ ಕೊಡ್ತಾ ಇಲ್ಲ.
చేస్తాను.
ಸರ್ಕಾರದ ಅಧಿಸೂಚನೆ ಹಾಗೂ ಕಾಯ್ದೆ ರೀತಿಯ ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್, ಪ್ಲಾಸ್ಟಿಕ್ ಭಿತ್ತಿಪತ್ರ, ತೋರಣ, ಫ್ಲೆಕ್ಸಿ, ಬಾವುಟ ಹಾಗೂ ಪ್ಲಾಸ್ಟಿಕ್ ತಟ್ಟೆ, ಲೋಟ, ಚ ಚಮಚಗಳು, ಕ್ಲಿಂಗ್ ಫಿಲ್ಮ್ ಮತ್ತು ಊಟದ ಮೇಜಿನ ಮೇಲೆ ಹಾಕುವ ಪ್ಲಾಸ್ಟಿಕ್ ಹಾಳೆಗಳು, ಥರ್ಮಾಕೋಲ್, ಪ್ಲಾಸ್ಟಿಕ್ ಮೈಕ್ರೋ ಬೀಡ್ಸ್ನಿಂದ ತಯಾರಿಸಿದ ವಸ್ತುಗಳು ಮಾರಾಟ ಮತ್ತು ಬಳಕೆ ಸಂಪೂರ್ಣ ನಿಷೇಧಿಸಲ್ಪಟ್ಟಿದೆ. ನಿಯಮಗಳ ಉಂಗಲ್ ಉಲ್ಲಂಘನೆ ಮಾಡಿದಲ್ಲಿ ಪರಿಸರ ಸಂರಕ್ಷಣಾ ಕಾಯಿದೆ ನೈನ್ಟೀನ್ ಏಯ್ಟಿ ಸಿಕ್ಸ್ರ ಸೆಕ್ಷನ್ ನೈನ್ಟೀನ್ರ ಅಡಿಯಲ್ಲಿ ದಂಡ ಹಾಗೂ ನ್ಯಾಯಾಲಯದಲ್ಲಿ ದಾವೆ ಹೂಡಲಾಗುವುದು ಎಂದು ಮುಖ್ಯಾಧಿಕಾರಿ ರುದ್ರಮ್ಮ ಶರಣಪ್ಪ ತಿಳಿಸಿದರು. ಈ ಸಂದರ್ಭದಲ್ಲಿ ಆರೋಗ್ಯ ನಿರೀಕ್ಷಿ ಅರ್ಚನಾ, ಇನಾಯತುಲ್ಲಾ ಖಾನ್, ಮಹಮ್ಮದ್ ಫೀರ್, ರಮೇಶ್, ಕೃಷ್ಣಪ್ಪ, ಅಮರನಾರಾಯಣ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸುಬ್ಬು ಬಾಗೇಪಲ್ಲಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ KARNATAKA CRIME NEWS. ಧನ್ಯವಾದಗಳು.